ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂಥ ನಮ್ಮ I H ಆರ್ನ ಸೀನಿಯರ್ ಸೈಂಟಿಸ್ಟ್ ಆಗಿ ನಿವೃತ್ತಿ ಹೊಂದಿರತಕ್ಕಂಥ ಮೇಡಮ್ ಸಂಗಮ ಮೇಡಮ್ ಅವರಿಗೆ ಸ್ವಾಗತವನ್ನು ಕೋರ್ತಾ, ನಮಸ್ಕರಿಸುತ್ತಾ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಎಂ ಡಿ ಸರ್ ಹೇಳಿದಾಗೆ ಆ, ಮೂರು ಉದ್ದೇಶ. ಒಂದು, ಐಫ್ಯಾಬ್ ಐಫ್ಯಾಬ್ ಬೆಳಿಬೇಕು. ರೈತರು ಏನು ಇವತ್ತು ಹಣ್ಣು ತರಕಾರಿಗಳನ್ನು ಬೆಳೆದು ಆ, ಅಂತ ಒಂದು ಸುಸ್ಥಿತಿ ಕಾಣಲಿಲ್ಲ ರೈತರುಗಳಿಗೆ ತರಕಾರಿಗಳಲ್ಲಿ. ಇವತ್ತು ಚಿಕ್ಕಬಳ್ಳಾಪುರ ಭಾಗ, ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಹೂ ಬೆಳೆಗಳನ್ನು ಸುಮಾರು ಸರ್ ಹೇಳಿದಾಗೆ ಒಂದು ಮೂವತ್ತೆಂಟು ನಲವತ್ತು ಸಾವಿರ ಎಕರೆ ಇನ್ಕ್ಲೂಡಿಂಗ್ ಪಾಲಿಹೌಸ್ ಎಲ್ಲ ಸೇರಿ ಮಾಡೋದಂಥ ಸಂದರ್ಭದಲ್ಲಿ ರೈತರುಗಳು ಒಂದು ಸ್ವಲ್ಪ ಅನುಕೂಲತೆ ಕಂಡಿದ್ದಾರೆ. ಮುಖ್ಯ ಉದ್ದೇಶ ಸರ್ ಹೇಳಿದಾಗೆ ಅಂತಿಮವಾಗಿ ನಾವೀಗ ಒಂದು direct marketing, online marketing sir ಹೇಳಿದಾಗೆ ಏನಂತಂದ್ರೆ ಪ್ರೈಸಸ್ ಅನ್ನ ಎಂಡ್
Good morning.
I'm very happy to see all uh, connected, and uh, now I am seeing some new faces, already familiar with voice and students. I'm, I've gone back to almost forty years or fifty years back. I'm among all students. It's really inspiring for me. I may, uh, like what uh, Doctor Vishwanath has told, uh, language ಏನು ಕನ್ನಡನೇ ಹೇಳ ಅಥವಾ ಎಲ್ಲರಿಗೂ ಕನ್ನಡ ಅರ್ಥ ಆಗುತ್ತಾ? Okay, my English also is like Kannada only, mix and <laughs> so to make it effective we'll see. Okay, ನನ್ನ ಲೈಕ್ ನಾನು ವರ್ಕ್ ಮಾಡಿದ್ದು, ಓದಿದ್ದು ಆರ್ಕಿಡ್ಸ್, ಆಮೇಲೆ ಫ್ಲಾರಿಕಲ್ಚರ್ ನಂದು ಸ್ಪೆಷಲೈಸೇಷನ್. ಅದರಲ್ಲಿ ಬ್ರೀಡಿಂಗು, ವ್ಯಾಲ್ಯೂ ಅಡಿಷನ್, ವ್ಯಾಲ್ಯೂದು ನಮಗೆ ತುಂಬಾ ಬರೀ ಪ್ರೊಡಕ್ಷನ್ ಅಲ್ಲ. ನಾನು ಓದುವಾಗ ಜಸ್ಟ್ ವೇವರ್ ಏನಂದ್ರೆ ಇಮ್ಯಾಜಿನೇಷನ್, ಪಾಲಿಹೌಸ್ ಅಂದ್ರೆ ಹಿಂಗೆ ಪುಸ್ತಕದಲ್ಲೇ ನೋಡ್ತಾ ಇದ್ವಿ ನಾವು. ಈ ಗೂಗಲ್ ಸರ್ಚ್ ಮಾಡಿ ಆದ್ರೂ ನಾವು ನೋಡ್ತಾ ಇದ್ವಿ. ಈಗ ಪಾಲಿಹೌಸ್ ಬಂತು ನಾವು ರಿಟೈರ್ ಆಗೋಷ್ಟ್ರಲ್ಲೇ. ನೈಂಟಿ ತ್ರೀ ಇಂದ ನಮ್ಗೆ ಫ್ಲವರ್ ಪ್ರೊಡಕ್ಷನ್ ತುಂಬಾ ಶುರು ಆಯ್ತು. ಈಗ ಲೈಕ್ ನಾನ್ ಮದ್ವೆ ಆದಾಗ ಎರಡು ಗಾರ್ಲೆಂಡ್ ಇದ್ರೆ ಮದ್ವೆ ಮುಗ್ದೋಯ್ತು ಗಂಡು ಹೆಣ್ಣಿಗೆ. ಈಗ ಎಲ್ಲಿ marriages are made in heaven ಅಂತ ಅವತ್ತಿನ ದಿನ ಎಲ್ಲನೂ ಸ್ವರ್ಗದಂಗೆ ಹೂಗಳನ್ನ ಅಲಂಕಾರ ಮಾಡ್ತಾರೆ. ಅದು ಎಲ್ಲಾನು ನಾವು ನೋಡಿದೀವಿ. ಈಗ ಅಷ್ಟು ನಾವು ದಟ್ ಏನಂದ್ರೆ ಅಭಿವೃದ್ಧಿ ಆಗ್ತಾ ಇದ್ದೀವಿ ನಾವು. ಫ್ಲವರ್ ಪ್ರೊಡಕ್ಷನ್ ಎಲ್ಲೆಲ್ಲಿ ಇದೆಯೋ ಅದ್ರದ್ದು ಇದು ಏನು ಪ್ರೋಗ್ರೆಸ್ ಆಗಿದೆ ಅಂತ. Apart from that, I will be sharing my research experience in ಇವರು ವಿಶ್ವನಾಥ್ ಸರ್ ಏನ್ ಹೇಳಿದ್ದಾರೆ ಅದು.
ಓಕೆ, ನಾನು ಸಮ್ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ. ಲ್ಯಾಂಡ್ಸ್ಕೇಪ್ ಆಮೇಲೆ ಕಟ್ ಫ್ಲವರ್. ಲ್ಯಾಂಡ್ಸ್ಕೇಪ್ ಯಾಕೆ ಇಂಪಾರ್ಟೆಂಟು? ನೀವು ಲಾಲ್ಬಾಗಲ್ಲೆಲ್ಲ ಓಡಾಡಿದ್ರೆ ಎಷ್ಟೋ, ಅಥವಾ ರೋಡೆಲ್ಲ ನಿಮ್ ಬೆಳಿಗ್ಗೆ ಟೈಮ್ ನೀವು ಹೋದಾಗ ಎಷ್ಟೋ ಕಾಯಿಗಳು ಉದುರಿರುತ್ತೆ, ಎಷ್ಟೋ ಎಲೆಗಳು ಉದುರಿರುತ್ತೆ, ಹೂಗಳು. ಅದರಲ್ಲಿ ನಾವು ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟ್ ನಾವು ಯೂಸ್ ಮಾಡ್ಕೊಂಡ್ರೆ ಅದು ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಸುಮ್ಮನೆ ತುಳ್ಕೊಂಡು ಹೋಗೋದು ಹೋಗ್ಲಿ, ಅಟ್ಲೀಸ್ಟ್ ಎಷ್ಟು ಜನಕ್ಕೆ ನಾಲೆಡ್ಜ್ ಅದನ್ನ ಉಪಯೋಗ ಮಾಡ್ಕೋಬಹುದು ಅನ್ನೋದು ಒಂದಿದೆ. ಅದರಿಂದ ನಮ್ಗೆ ಎಷ್ಟು ಯೂಸ್ ಆಗುತ್ತೆ ಅಂತ. ಮತ್ತೆ ಕಟ್ ಫ್ಲವರ್ ಈಗೆಲ್ಲ ಆಚೆ ಎಲ್ಲ ನೋಡಿದ್ರಲ್ಲ, ತರ ತರ ರೋಸಸ್ ಇದೆ. ಅದಕ್ಕೆ ಕಟ್ ಫ್ಲವರ್ ಅಲ್ಲಿ ನಾವು ಒಂದು ಫೋಲಿಯೇಜು ಬೇಕು, ಫಿಲ್ಲರ್ಸು ಬೇಕು. ಫೋಲಿಯೇಜು ಒಂದು ಶೇಪ್ ತರೋದಕ್ಕೆ ಅರೇಂಜ್ಮೆಂಟ್ ಅಲ್ಲಿ. ನಾನು ಜಾಸ್ತಿ ಫ್ಲೋರಲ್ ಡಿಸೈನ್ ಏನು ಹೇಳಲ್ಲ ಅಷ್ಟೇ. ಅದು ಹೆಚ್ಚು ಸೇಲ್ ಆಗೋದು ಕಟ್ ಫೋಲಿಯೇಜ್, ಫಿಲ್ಲರ್ ಫ್ಲವರ್ಸ್. ಅದಕ್ಕೆ ಫೋಕಲ್ ಪಾಯಿಂಟ್ ತರ ನಾವು ಮೇಜರ್ ಫ್ಲವರ್ಸ್ ಅಂತೀವಿ, ರೋಸ್, ಜರ್ಬರ, ಆರ್ಕಿಡ್ಸು ಎಲ್ಲ. ಟ್ರೆಡಿಷನಲ್ ಫ್ಲವರ್ಸ್ ಮಲ್ಲಿಗೆ ಹೂವು, ಸೇವಂತಿಗೆ, ಆಮೇಲೆ ಏನು ಕನಕಾಂಬರ, ಆಲ್ those flowers. ನಾವು ಅದನ್ನ ಮಾಲೆ ಆಗಿ ಕಟ್ಕೊಂಡು ಹೂಗೆ, ದೇವ್ರ ಪೂಜೆಗೆ, ಮನೆಯಲ್ಲಿ ಅಲಂಕಾರಕ್ಕೆಲ್ಲ ಉಪಯೋಗಿಸುವಂಥದ್ದು ಟ್ರೆಡಿಷನಲ್ ಫ್ಲವರ್ಸ್. ಎಲ್ಲ ಅಭಿವೃದ್ಧಿ ಆಗಿರಲ್ಲ ಆಗಿಲ್ಲ ಅವಾಗ. ಏನು ಕಾರ್ನೇಷನ್ನು ಮತ್ತೆ ಆರ್ಕಿಡ್ಸ್ ಇವು ಎರಡು ಹೂವಿಗೆ ಅಲ್ಲಿ ಶುರು ಮಾಡಿದ್ರು. ಯಾವ ಕಲರ್ ಬೇಕೋ ಆ ಕಲರನ್ನ ಹಾಕೋದಕ್ಕೆ ಅದು ಮ್ಯಾಚ್ ಆಗೋದು ನಮ್ಮ ಸೀರೆಗೆ ಆಗ್ಲಿ, ಅದು ಫ್ಲವರ್ is ornament. ನಮ್ಮ ಸೀರೆಗೆ ಆಗ್ಲಿ, ಕರ್ಟನ್ಗೆ ಆಗ್ಲಿ, ವಾಲ್ ಕಲರ್ಗೆ ಆಗ್ಲಿ ಮ್ಯಾಚ್ ಆಗೋದಕ್ಕೆ ಅದು ಟಿಂಟಿಂಗ್ ಅಂತಾರೆ. ಆಮೇಲೆ ಡ್ರೈಡ್ ಫ್ಲವರ್. ಇದು ಡ್ರೈಡ್ ಫ್ಲವರ್ ಹೇಗೆ, ಮೊನ್ನೆ ನಮ್ದು ಏನು ಕೋವಿಡ್ ಪೀರಿಯಡ್ ಅಲ್ಲಿ ಯಾವ ಫಂಕ್ಷನ್ಸು ಆಗ್ಲಿಲ್ಲ, ಎಷ್ಟು ಹೂಗಳು ವೇಸ್ಟ್ ಆಯ್ತು, ಎಷ್ಟು ಪ್ರೊಡಕ್ಷನ್ ವೇಸ್ಟ್ ಆಗಿತ್ತು. ಅಂತ ಟೈಮಲ್ಲಿ ಈಗ ನಾವು ಡ್ರೈ ಮಾಡಿ ಇಡ್ಬೋದು ಅದನ್ನ. ಅದು ಡ್ಯೂರಬಿಲಿಟಿ. ಒಂದು ಎಷ್ಟೇ ಫ್ಲವರ್ಸ್ ನಾವು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡ್ಬೋದು, ಫ್ಲೋರಲ್ ಪ್ರಿಸರ್ವೇಟಿವ್ಸ್ ಅಲ್ಲಿ ಇಡ್ಬೋದು. Double anybody any feel free to ಏನು ನನಗೆ ಕ್ವಶನ್ ಕೇಳೋದಕ್ಕೆ. ಹ್ಮ್ ಓಕೆ, ಅರ್ಥ ಆಗ್ಲಿಲ್ಲ ಅಂದ್ರೆ ನಾನು ಆದಷ್ಟು ಇದು ಮಾಡ್ತೀನಿ.
ಸೊ ಡ್ರೈ ಫ್ಲವರ್ ಅದು ಡ್ಯೂರಬಿಲಿಟಿ ಜಾಸ್ತಿ ಆಗುತ್ತೆ, ಈಸಿ you can store. ಆಮೇಲೆ ಫ್ಲೋರಲ್ ಡಿಸೈನಿಂಗ್ ಇರುತ್ತಲ್ಲ, ನೀವು ಹೆಂಗ್ ಬೇಕೋ ಹಂಗೆ ಮಾಡೋದಕ್ಕೆ ಅದು ಟೈಮ್ ತಗೋಬಹುದು. ಮತ್ತೆ ಈಗ ವ್ಯಾಲೆಂಟೈನ್ ಡೇ ಅಂತಾನೆ ಬರುತ್ತೆ, ಅದಕ್ಕೆ ನೀವು ಯಾವುದೇ ಒಂದು ಕಲರ್ದು ರೆಡ್ ರೋಸಸ್ಸೇ ಬೇಕು, ಅದನ್ನ ನೀವು ಡ್ರೈ ಮಾಡಿ ಮುಂಚಿತವಾಗಿ ಇಟ್ಕೋಬೇಕು. ಎಷ್ಟು ಫ್ರೆಶ್ ಫ್ಲವರ್ ನಾವು ಎಷ್ಟೇ ಇದು ಮಾಡಿದ್ರು ಹ್ಯಾಂಡಲ್ ಮಾಡೋದು ಒಂದು ಲಿಮಿಟೇಷನ್ ಇದೆ. ಇದಂದ್ರೆ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು. ಆಮೇಲೆ ಎಸೆನ್ಷಿಯಲ್ ಆಯಿಲ್, ನೀವೆಲ್ಲ ಪರ್ಫ್ಯೂಮ್ ಹಾಕೋತೀರಿ, ಸೋಪು, ನಮ್ದು ಕಾಸ್ಮೆಟಿಕ್ಸ್ಗೆಲ್ಲ ಎಸೆನ್ಷಿಯಲ್ ಆಯಿಲ್, ರೋಸ್ ಅತ್ತರು ಎಲ್ಲಾನು ನಮ್ಮ ಫ್ಲವರ್ಸ್ ಅಲ್ಲಿ ಸುಗಂಧರಾಜು, ಆಮೇಲೆ ರೋಸು, ಈ ಈ ತರದ ಹೂಗಳಲ್ಲಿ ಲ್ಯಾವೆಂಡರ್ ಇವೆಲ್ಲನೂ ಎಸೆನ್ಷಿಯಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಅದನ್ನ ನಾವು ಎಕ್ಸ್ಪೋರ್ಟು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮಲ್ಲೂ ಇದೆ, ಕರ್ನಾಟಕದಲ್ಲೂ ಇದೆ. ಇದು ಹೆಚ್ಚು ಉತ್ತರ ಪ್ರದೇಶದಲ್ಲಿ ಅವ್ರದ್ದೊಂದು ಕನೌಜ್ ಅನ್ನೋ ಒಂದು ಜಾಗದಲ್ಲಿ ತುಂಬಾ ಸ್ಪೆಷಲಿಸ್ಟ್ ಆಗಿದ್ದಾರೆ ಅವರು. ನಾವು ಹೇಗೆ ಅನ್ನ ಸಾಂಬಾರು ಹೇಗೆ ಹೆಂಗೆ ಸ್ಪೆಷಲ್ ಆಗಿ ಇರುತ್ತೋ, ಆ ಒಂದೊಂದು ಕಾಂಬಿನೇಷನ್ ಒಬ್ಬೊಬ್ರ ಕೈಗೆ ಬಂದ್ರೆ ಹೇಗಿರುತ್ತೋ ಅದು ಅಲ್ಲಿ ಎಸೆನ್ಷಿಯಲ್ ಆಯಿಲ್ ಪರ್ಫ್ಯೂಮ್ ಮಾಡೋದ್ರಲ್ಲಿ ಅವರು ತುಂಬಾ ಎಕ್ಸ್ಪರ್ಟ್ ಇದ್ದಾರೆ. ಆಮೇಲೆ ಮೆಡಿಸಿನಲ್ ವ್ಯಾಲ್ಯೂನು ಇದೆ ನಮ್ಮ ಇದರಲ್ಲಿ. ರೋಸ್ ಎಡಿಬಲ್, ಕೆಲವೆಲ್ಲ ನಮ್ಮ ಹೂವಿನಲ್ಲಿ ಇರುವಷ್ಟು ಬಣ್ಣ, ಎಷ್ಟು ಬಣ್ಣದ್ದು ನಾವು ಕನ್ಸ್ಯೂಮ್ ಮಾಡ್ತೀವೋ ಅದರಲ್ಲಿ ಆಂಟಿ ಆಕ್ಸಿಡೆಂಟ್ ಅಂತ ಇರುತ್ತೆ. ಈ ನಮ್ಗೆ ಈಗ ಏನು ಕ್ಯಾನ್ಸರ್ ಬರೋದೆಲ್ಲ ಅದರಿಂದ ತಡೆಗಟ್ಕೋಬಹುದು. ಒಂದು ಶಕ್ತಿ, ಇಮ್ಯುನಿಟಿ ಡೆವಲಪ್ ಆಗುತ್ತೆ. ಆ, ಈ ಸೈನಿಕರು ಯುದ್ಧ ಮಾಡಿ ಅಥವಾ ನಾವೇ ಸ್ಪೋರ್ಟ್ಸ್ ಅವರು ತುಂಬಾ ದಣಿದಿದ್ದೀವಿ ಅಂದ್ರೆ ಒಂದಿಷ್ಟು ರೋಸ್ ಪೆಟಲ್ನ ನಾವು ಸೋಕ್ ಮಾಡಿ ಬಾಯ್ಲ್ ಮಾಡಿ ಚಾ ತರ ಕುಡಿದ್ರೆ ಅದು ತುಂಬಾ ನಮ್ಗೆ ಅನುಕೂಲ ಆಗುತ್ತೆ. ಮಾರ್ಕೆಟ್ ಹೋದ್ರೆ ಈ ತರ ಹೂವು ಹೂವಿಗೆ ನಮ್ಗೆ ಇನ್ನೂ ಇಂಪ್ರೂವ್ ಆಗ್ಬೇಕು ಮಾರ್ಕೆಟ್. ಬಟ್ ಅದು ಬೆಳಗಿನ ಜಾವನೇ, ಯಾಕಂದ್ರೆ ಹೂವನ್ನು ಬೆಳೆಯೋರು ಹೇಳ್ತಾರೆ, ನಾವು ಯಾವತ್ತೇ ಹೋದ್ರು ಮೇಡಮ್ ನಮ್ಗೆ ರಾತ್ರಿನೇ ಅದು ಅವ್ರದ್ದು ಕೆಲಸ ಶುರು ಆಗೋದು. ಬೆಳಗಿನ ಜಾವ ಎರಡು ಮೂರು ಗಂಟೆಗೆ ಮಾರ್ಕೆಟಿಗೆ ಬರ್ತಾರೆ. ಆಮೇಲೆ ಐದರಿಂದ ಏಳು ಏಳುವರೆಗೆ ಮುಗಿಸ್ಕೊಂಡು ಬಿಸಿಲಾಗೋದ್ರಲ್ಲಿ ಮಾರ್ ಮಾರ್ಬಿಟ್ಟು ಮನೆಗೆ ಹೋಗ್ಬೇಕು. ಇದು ಸಿಂಪಲ್ ನಮ್ದು ರೆಗ್ಯುಲರ್ ಟ್ರೆಡಿಷನಲ್ ವ್ಯಾಲ್ಯೂ ಅಡಿಷನ್ಗಳು, ಗಾರ್ಲೆಂಡ್, ಮೊಗ್ಗಿನ ಜಡೆ ಇವೆಲ್ಲ ಒಂದು ದೊಡ್ಡ ಮಾರ್ಕೆಟ್ ಇದು. ಇದು ಡ್ರೈಡ್ ಫ್ಲವರ್. ನಿಮ್ಗೆ ಇದ್ರಲ್ಲಿ ಗೊತ್ತಾಗತ್ತೆ ಯಾವ್ದಾದ್ರು ಒಂದು ಆರ್ಕಿಡ್ ಇದೆ, ಒಂದು ಕಾರ್ನೇಷನ್ ಇದೆ, ಇನ್ನೊಂದು ಅನ್ನೆ ಸೊಪ್ಪು ಕೇಳಿದ್ದೀರಾ? ವೀಡ್, ಆ, ರಾಗಿ, ನಮ್ಮ ಜೋಳದ ಇದ್ರಲ್ಲೆಲ್ಲ ಅದು ಇರುತ್ತೆ.
ಹಾಂ, ಅನ್ನೆ ಸೊಪ್ಪು.
ಎಲ್ಲ ಕುಯ್ಲಾದ್ಮೇಲೆ ಅದನ್ನ ನಾವು ಒಣಗಿಸ್ಬಿಟ್ಟು ಅದಕ್ಕೆ ಬಣ್ಣ ಹಾಕಿದ್ರೆ that is a wild dried flower. You can use it without any.
Beautiful.
ಅವ್ರಿಗೂ ಖುಷಿ. ನಾವೇನೋ ನೆಕ್ಸ್ಟ್ ಹೆಚ್ಚು ಬೀಜ ಬೀಳ್ದಂಗೆ ನಾವು ಕಿತ್ಕೊಂಡ್ಬಿಡ್ತೀವಲ್ಲ, ಅಷ್ಟು ಇದು ವೀಡ್ಸ್ ಇರಲ್ಲ. ಇದು just show. I go to students ನಾವು, these are the floriculture production and decoration is what we call Lal Bagh show, flower show. Okay. ನಮ್ಗೆ ಏನೇ ಇದ್ರೂ ಒಂದು ವೆರೈಟಿ ಇಂಪಾರ್ಟೆಂಟು. ಆಮೇಲೆ ಈಗ ಎನ್ವಿರಾನ್ಮೆಂಟ್ ಯಾಕೆ ಪಾಲಿ ಹೌಸ್? ಪಾಲಿ ಹೌಸ್ ಅಲ್ಲಿ ನಮ್ಗೆ ಹ್ಯುಮಿಡಿಟಿ ಇದೆ, ಟೆಂಪರೇಚರ್ ಇದೆ, ನೀರು ರೆಗ್ಯುಲೇಷನ್ ಮಾಡ್ತೀವಿ. ಅದಕ್ಕಾಗಿ ಎನ್ವಿರಾನ್ಮೆಂಟ್, ನ್ಯೂಟ್ರಿಷನ್, ಇರಿಗೇಷನ್ ಇವೆಲ್ಲ ನಾನೇನು ಹೆಚ್ಚು ಹೋಗಲ್ಲ. ವ್ಯಾಲ್ಯೂ ಅಡಿಷನ್, ಹಾರ್ವೆಸ್ಟ್ ಸ್ಟೇಜ್ ಒಂದೊಂದ್ಸತಿ ಕೇಳ್ತಾರೆ ನಂಗೆ, ಎಲ್ಲ ಇವತ್ತು ಮಾರ್ಕೆಟಿಂಗ್ ಆಗ್ಲಿಲ್ಲ, ಲಾಸ್ಟ್ ಅಲ್ಲಿ ಅದ್ರದ್ದು ಕ್ವಾಲಿಟಿ ಹೋದ್ಮೇಲೆ ನಾವು ಟ್ರೈ ಮಾಡೋಕ್ಕಾಗಲ್ಲ, ಅದನ್ನ ಮುಂಚೆನೆ ಪ್ಲಾನ್ ಮಾಡ್ಕೋಬೇಕು ನಾವು. Quality very important. ಆಮೇಲೆ ನಾನು ಈಗ ಕೆಲವೊಂದು ರಿಸಲ್ಟ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವಾಗ ಪ್ರೀ ಕೂಲ್ ಆಗುತ್ತೆ. ಫ್ಲೋರಲ್ ಪ್ರಿಸರ್ವೇಟಿವ್ಸ್, ಫ್ಲೋರಲ್ ಪ್ರಿಸರ್ವೇಟಿವ್ಸ್ ಅಂದ್ರೆ pulsing, bud opening, waste solution, ಇವು ಫ್ರೆಶ್ ಫ್ಲವರ್ಗೆ. ಓಕೆ, ಯಾಕೆ ನಾನು ಇದನ್ನ ಹೇಳ್ತೀನಿ ಅಂದ್ರೆ ನೀವು ದಿನಾಲೂ ಮಾರ್ಕೆಟ್ ಹೋಗಕ್ಕಾಗಲ್ಲ ಯಾ ಅಥವಾ ಫಾರ್ಮ್ಗೆ ಹೋಗಕ್ಕಾಗಲ್ಲ. ತಂದ್ಬಿಟ್ಟು ಇಟ್ಕೊಂಡು ನೀವು ರೆಗ್ಯುಲರ್ ಆಗಿ ಓಪನ್ ಆಗಿರೋದು ಓಪನ್ ಆಗಿರೋದು ಪ್ರಾಸೆಸ್ ಮಾಡ್ತಾ ಪ್ರಾಡಕ್ಟ್ ಮಾಡ್ಕೊಳ್ಳೋದಕ್ಕೂ ಟೈಮ್ ಆಗುತ್ತೆ. ಈ ತರದನ್ನೆಲ್ಲ ಒಳ್ಳೆ ಪ್ಯಾಕೇಜ್ ಇರಬೇಕು, ಸ್ಟೋರೇಜ್ ಸ್ಪೇಸ್ ಇರಬೇಕು. ಓಕೆ, ನಿಮ್ದು ವೆರೈಟಿ ಸೆಲೆಕ್ಷನ್, ನಿಮ್ಮ ಅನುಭವದಲ್ಲಿ ಯಾವ ವೆರೈಟಿ ಡಿಮ್ಯಾಂಡ್ ಇದೆ, ಕಲರ್ ಯಾವ್ದು ರಿಟೆನ್ಷನ್ ಆಗುತ್ತೆ, ಶೇಪ್ ಯಾವ್ದು, ಅದನ್ನ ಆ, ನೀವು ನೆಕ್ಸ್ಟ್ ಪರ್ಚೇಸ್ ಹೋದಾಗ ಅಥವಾ ಬೆಳೆಸೋದಕ್ಕೆ ವೆರೈಟಿ ಡಿಸೈಡ್ ಆಗುತ್ತೆ. ಇದು pre cooling fresh flower. Now you seen all varieties, packaging. This is a gerbera, very weak stem. More of uh, dry storage, it becomes weak. So ನಾವು ಏನ್ ಮಾಡ್ಬೇಕು, ಫಸ್ಟ್ ಅದನ್ನ ತಗೊಳ್ಳೋ ಮುಂಚೆನೆ ನೀರಿಗೆ ಆ ಸ್ಟೆಮ್ ಇಟ್ಬಿಟ್ಟು ಆ, ನೀರು ರೀಹೈಡ್ರೇಟ್ ಆಗುತ್ತೆ. ಅದು ರೀಹೈಡ್ರೇಟ್ ಆದ್ಮೇಲೆ ನೀವು ಆ ಪ್ಯಾಕ್ ಇಂದ ತಕೋಬಹುದು. ಇಲ್ಲ ಅಂದ್ರೆ ಸ್ಟ್ರಕ್ಚರಲ್ ಡ್ಯಾಮೇಜ್ ಅಂತ ಆಗೋದ್ಮೇಲೆ ಅದ್ರದ್ದು ಸ್ಟೆಮ್ ಎಲ್ಲಾದ್ರೂ ಒಂದ್ ಕಡೆ ಬ್ರೇಕ್ ಆಗೋಗುತ್ತೆ. ಕ್ಲಿಯರ್? ಅರ್ಥ ಆಗ್ತಾ ಇದೆ?
ಒಂದೊಂದು ನೀವು ಗ್ರೋಯರ್ ಇದ್ರೆ ನೀವು ಕಳಿಸ್ತೀರ ಬೇರೆ ಕಡೆ, ಮುಂಬೈಗೋ ಡೆಲ್ಲಿಗೋ, ಆ ಆಯಾ ಏನೇನು ವೆರೈಟಿ ಕಳಿಸಿದಿರೋ ನೀವು ಒಂದ್ ಕಡೆ ವೇಸಲ್ಲಿ ಇಡಬೇಕು. ಅವ್ರು ಹತ್ತು ದಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹತ್ತು ದಿನ ನಿಮ್ಮಲ್ಲಿ ಅಂದ್ರೆ ನಮ್ಗೆ ಹನ್ನೆರಡು ದಿನ ಆದ್ರೆ, ಯಾಕಂದ್ರೆ ಎರಡು ದಿನ ಆ, ಹೋಗೋದಕ್ಕೆ ಮಾರ್ಕೆಟ್ ಅವ್ರದ್ದು ಇದು ಹೋಗುತ್ತೆ. ಅಟ್ಲೀಸ್ಟ್ ಅವ್ರು ಹತ್ತು ದಿನ, ಒನ್ ವೀಕ್ ಆದ್ರೂ ಕೊಂಡ್ಕೊಂಡ್ಮೇಲೆ ಕನ್ಸ್ಯೂಮರ್ಸ್ಗೆ ಲೈಫ್ ಸಿಗ್ಬೇಕು ಫ್ಲವರ್ದು. ಓಕೆ, ಇವೆಲ್ಲ ಡಿಫ್ರೆಂಟ್ ಶುಗರ್ ಹಾಕ್ಬೇಕಾಗುತ್ತೆ. ಬಡ್ಡು ಅದು ಗ್ರೋ ಆಗಿ ಜೆಂಟಲ್ ಆಗಿ ಓಪನ್ ಆಗುತ್ತೆ. ನೀರಂತೂ ಬೇಕೇ ಬೇಕಾಗುತ್ತೆ. ನೀರಿಲ್ಲ ಅಂದ್ರೆ ಬೆಂಡ್ ಆಗುತ್ತೆ, ವಿಲ್ಟ್ ಆಗುತ್ತೆ. ಆಮೇಲೆ ಅದಕ್ಕೆ ಬೇಗ ಬೇಕಾಗುವ ಸ್ಟ್ರೆಂತ್ ಬರೋದಕ್ಕೆ ಕೆಲವೆಲ್ಲ ಕೆಮಿಕಲ್ಸ್ ಯೂಸ್ ಮಾಡ್ಕೋಬಹುದು. ಆ- ಆ ಕೆಮಿಕಲ್ ಫಾರ್ಮುಲೇಷನ್ ಇದು. ಪಲ್ಸಿಂಗ್ ಅಂದ್ರೆ ನಾವು ಇಮಿಡಿಯೇಟ್ ಹಾರ್ವೆಸ್ಟ್ ಮಾಡಿ ಮಾಡಿದ ತಕ್ಷಣ ಅದಕ್ಕೆ ಅದರಲ್ಲಿ ಸ್ವಲ್ಪ ಶುಗರ್ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಬಡ್ ಓಪನಿಂಗ್, ಈಗ ನಾವು ಇವತ್ತು ಬಡ್ ರೆಡಿ ಇದೆ ಫ್ಲವರ್, ಇನ್ನು ಇನ್ನೊಂದನ್ನು ಕನ್ಸೈನ್ಮೆಂಟ್ ಇವತ್ತೇ ಕಳಿಸ್ಬೇಕು ಅಂದ್ರೆ ನೆಕ್ಸ್ಟ್ ಸ್ಟೇಜ್ ಅಂದ್ರೆ ಅರ್ಲಿ ಸ್ಟೇಜ್ನು ಕಳ್ಸೋದಕ್ಕೆ ನಾವು ಅದನ್ನ ಡ್ಯೂರೇಷನ್ ಆಫ್ ಕೆಮಿಕಲ್ ಟ್ರೀಟ್ಮೆಂಟ್ ಜಾಸ್ತಿ ಇರುತ್ತೆ ಅಲ್ಲಿ. ಅದು ಸಿಕ್ಸ್ ಅವರ್ಸ್ ಇದ್ರೆ ಪಲ್ಸಿಂಗ್, ಇದು ಟ್ವೆಲ್ವ್ ಅವರ್ಸ್ ಆಗುತ್ತೆ. ಆಮೇಲೆ ವೇಸಲ್ಲಿ ಮಾತ್ರ ನೀವು ಜಾಸ್ತಿ ಸುಕ್ರೋಸ್ ಹಾಕ್ಬಾರ್ದು. ಸಡನ್ ಓಪನ್, ದೊಡ್ಡದಾಗಿ ಹಿಂಗೆ ಬಟರ್ಫ್ಲೈ ತರ ಓಪನ್ ಆದ್ರೆ ಅಷ್ಟು ಲುಕ್ ಇರಲ್ಲ. It should be angular, gentle open. ಅದಕ್ಕೆ ನಮ್ ತರ ಜಾಸ್ತಿ ತಿಂದು ಹಿಂಗೆ ದಪ್ಪ ಆಗ್ಬಿಟ್ರೆ ಅದು ಓಪನ್ ಆದ್ರೆ ಚಂದ ಕಾಣಲ್ಲ. ಎಲ್ಲರೂ ಮುದ್ದಾಗಿ ಇರೋ ಬಡ್ಡನೆ ಕಾಣೋದು. ಆಮೇಲೆ ಕಂಡೀಷನಿಂಗ್. ಕಂಡೀಷನಿಂಗ್ ಏನು?